ಬೇಬಿ, ಏನು ಮಾಡ್ತಿದ್ಯಾ? ಮುದ್ದು ಬಂಗಾರಿ ನೀನು. ಏನು ಮಾಡ್ತಿದ್ಯಮ್ಮ? ಆಟಾಡ್ತಿದ್ಯಾ? ಒಬ್ಳೇ ಆಡ್ತಿದ್ಯಾ? ಎಲ್ಲಿ ಅಮ್ಮ? ನಿನಗೋಸ್ಕರ ಏನೇನು ತಂದಿದ್ದೀನಿ ಗೊತ್ತಾ? ನೋಡಿಲಿ, ಎಷ್ಟು ಆಟ ಸಾಮಾನು ಎಲ್ಲ ನಿನಗೆ. ಚೆನ್ನಾಗಿದ್ಯಾ ಇವೆಲ್ಲ? ಗುಡ್ ಗರ್ಲ್ ನೀನು, ಅಳ್ಬಾರ್ದು ಆಯ್ತಾ? ನಾಗ ಆಟಾಡ್ಬೇಕು. ಅಮ್ಮ ಎಲ್ಲಿ ಅಡುಗೆ ಮಾಡ್ತಿದ್ದಾಳಾ? ಅಂಜು, ಅಂಜು.
ಹಾ, ಬಂದೆ ರೀ. ಅಯ್ಯೋ, ಏನ್ರಿ ಇದು? ಮನೇಲಿ ಅಷ್ಟೊಂದು ಆಟ ಸಾಮಾನಿದೆ, ಮತ್ತೆ ಮತ್ತೆ ಯಾಕೆ ಇಷ್ಟೊಂದು ತರ್ತೀರಾ?
ಇರ್ಲಿ ಬಿಡು, ಮಗಳು ಚೆನ್ನಾಗಿರ್ಲಿ, ಚೆನ್ನಾಗಿ ಆಟ ಆಡ್ಲಿ ಅಲ್ವಾ ಗೀತಾ ಪುಟ್ಟಿ? ನೋಡಿ ಎಷ್ಟು ಖುಷಿಯಾಗಳೆ ಅಂತ.
ನೀವೇನ್ರಿ ಇಷ್ಟು ಬೇಗ ಬಂದ್ಬಿಟ್ರಿ? ಕೆಲ್ಸಕ್ಕೆ ಹೋಗ್ಲಿಲ್ವಾ?
ಇಲ್ಲ, ಹೋಗ್ಲಿಲ್ಲ ಇವತ್ತು.
ಯಾಕೆ?
ಅಯ್ಯೋ ಬಿಡು, ಇವತ್ತು ನಿಮ್ಮ ಜೊತೆ ಇರೋಣ ಅಂತ ಬಂದೆ.
ಹೌದಾ?
ಹ್ಞೂ. ಅಡುಗೆ ಮಾಡ್ತಿದ್ಯಾ?
ಹಾಂ, ಬೇಳೆ ಸಾಂಬಾರು ಮಾಡ್ತಿದ್ದೆ.
ಏನು ಮಾಡಬೇಡ, ಹೊರಗಡೆ ಹೋಗೋಣ ಬಾ ಊಟ ಮಾಡೋಕ್ಕೆ.
ಹೊರಗಡೆನಾ?
ಹೌದು.
ಇವತ್ತೇನು ಸ್ಪೆಷಲು?
ಏನೂ ಸ್ಪೆಷಲ್ ಇಲ್ಲ. ಸ್ಪೆಷಲ್ ಇದ್ರೆ ಮಾತ್ರ ಹೋಗ್ಬೇಕಾ? ಇವತ್ತು ನಿಮ್ಮ ಜೊತೆ ಇರಬೇಕು ಅನಿಸ್ತು, ಅದಕ್ಕೆ ಬಂದೆ. ಅದಕ್ಕೆ ಅಡುಗೆ ಮಾಡಬೇಡ ಏನು ಮನೇಲಿ, ಹೊರಗಡೆ ಹೋಟ್ಲಿಗೆ ಹೋಗೋಣ.
ನನಗಂತೂ ನಿಮ್ಮನ್ನ ಈ ರೀತಿ ನೋಡೋಕ್ಕೆ ತುಂಬ ಖುಷಿ ಆಗ್ತಿದೆ ರೀ. ಇಷ್ಟು ಬದಲಾಗಿದ್ದೀರಾ. ಮೊದಲು ನಾನು ಲವ್ ಮಾಡುವಾಗ ಇಷ್ಟಪಡ್ತಿದ್ರಲ್ಲ, ಅದೇ ರೀತಿ ಇಷ್ಟಪಡ್ತಿದ್ದೀರಾ. ನನಗಂತೂ ತುಂಬ ಖುಷಿ ಆಗ್ತಿದೆ. ಸ್ವಲ್ಪ ದಿನ ತುಂಬ ಬೇಜಾರಾಯಿತು, ನನ್ನ ಕಂಡ್ರೆ ಇಷ್ಟನೇ ಇರ್ತಿರ್ಲಿಲ್ಲ. ಇವಾಗ ನೋಡಿ ಎಷ್ಟು ಬದಲಾಗಿದ್ದೀರಾ. ಎಲ್ಲ ಈ ಮಗುವಿಂದ, ನನ್ನ ಅಕ್ಕನಿಂದ. ಅದಕ್ಕೆ ಅವಳ ಹೆಸ್ರನ್ನೇ ಇವಳಿಗೂ ಇಟ್ಟಿರೋದು. ನನಗಂತೂ ಜೀವನದಲ್ಲಿ ಎಲ್ಲ ಸಿಕ್ಕಿದೆ ಅನಿಸ್ತಿದೆ. ನಮ್ಮ ಅಕ್ಕನ ಕಳ್ಕೊಂಡಿದೆ, ಮತ್ತೆ ನಮ್ಮ ಅಕ್ಕನೂ ಸಿಕ್ಕಿದ್ದಾಳೆ, ನಿಮ್ಮ ಪ್ರೀತಿನೂ ಸಿಕ್ಕಿದೆ. ಇನ್ನೇನು ಬೇಕು ಹೇಳಿ? ನನಗಂತೂ ತುಂಬ ಖುಷಿ ಆಗ್ತಿದೆ. ಯಾವ ತೊಂದರೆ, ಯಾವ ಪ್ರಾಬ್ಲಮ್ ಏನೂ ಇಲ್ಲ, ತುಂಬ ನೆಮ್ಮದಿಯಾಗಿದ್ದೀನಿ ಅನ್ನಿಸ್ತಿದೆ. ಈ ಪ್ರಪಂಚದಲ್ಲಿ ಏನೂ ಪ್ರಾಬ್ಲಮ್ ಇಲ್ಲದೆ ನೆಮ್ಮದಿಯಾಗಿರೋದು ನಾನೊಬ್ಳೆ ಅಂತ ಕೂಡ ಅನಿಸುತ್ತೆ ಗೊತ್ತಾ? ಅಷ್ಟು ಖುಷಿಯಾಗಿದ್ದೀನಿ. ನಿಮ್ಮಂಥ ಗಂಡನ ಪಡೆಗೆ ಪುಣ್ಯ ಮಾಡಿದೆ ನಾನು.
ಅಯ್ಯೋ, ಆ ಥರ ಎಲ್ಲ ಯಾಕೆ ಮಾತಾಡ್ತೀಯಾ? ನಾನು ನಿನ್ನ ಪ್ರೀತಿಸಿ ಮದುವೆ ಆಗಿದ್ದೀನಿ ಅಲ್ವಾ? ನಿನ್ನ ಖುಷಿಯಾಗಿ ನೋಡ್ಕೊಳ್ಳೋದು ನನ್ನ ಕರ್ತವ್ಯ. ನೀವಿಬ್ಬರು ಯಾವಾಗಲೂ ಖುಷಿ ಖುಷಿಯಾಗಿರಬೇಕು, ಅದೇ ನನ್ನ ಆಸೆ. ಏನೋ ಕೆಟ್ಟ ದಿನಗಳು, ಕೆಟ್ಟ ಗಳಿಗೆಗಳು ನಮ್ಮ ನೆಮ್ಮದಿ ಹಾಳಾಗಿತ್ತು. ಇವಾಗೆಲ್ಲ ಸರಿ ಹೋಗಿದೆ. ಬೇರೆ ಯಾವ ಪ್ರಾಬ್ಲಮ್ಮು ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಮುಂದೆ ನಾವು ತುಂಬ ಚೆನ್ನಾಗಿರ್ತೀವಿ. ನೀನೇನು ಯೋಚನೆ ಮಾಡಬೇಡ.
Thanks ರೀ, ಇಷ್ಟು ಚೆನ್ನಾಗಿ ನೋಡ್ಕೋತಿರೋದಕ್ಕೆ ನನ್ನ ಮಗಳನ್ನ.
ಏನು ಬೇರೆಯವ್ರಿಗೆ ಹೇಳಂಗೆ ಹೇಳ್ತಿದ್ಯಲ್ಲ?
ನನ್ನ ಮಗಳ ರೂಪದಲ್ಲಿ ನನ್ನ ಅಕ್ಕನ ನನ್ನ ಜೊತೆಲೇ ಇದ್ದಾಳೆ. ನೀವು ಬದಲಾಗಿದ್ದೀರಾ, ನನ್ನ ಜೊತೆ ತುಂಬ ಚೆನ್ನಾಗಿದ್ದೀರಾ. ಇದಕ್ಕಿಂತ ಇನ್ನೇನು ಬೇಕು?
ಅಯ್ಯೋ ಬಿಡು. ಆಮೇಲೆ ಏನು ಗೊತ್ತಾ, ನನ್ನ ಫ್ರೆಂಡ್ ಫೋನ್ ಮಾಡಿದ್ದ. ಅದೇ ನಿಮ್ಮತ್ತೆ, ನಿಮ್ಮ ಅಕ್ಕ ಅವ್ರತ್ತೆ, ಅದೇ ನೀನು ಲವ್ ಮಾಡೋಕೆ ಹೇಳು ಅಂತ ಹೇಳಿದ್ರಲ್ಲ.
ಹಾಂ, ಗೊತ್ತು, ಹೇಳಿ.
ಅವರು ಮತ್ತು ಅವ್ರ ಮಗಳು ಇಬ್ಬರು ಜೈಲ್ಗೆ ಹೋಗಿದ್ದಾರಂತೆ. ನಿಮ್ಮ ಭಾವನೂ ಜೈಲ್ಗೆ ಹೋಗಿದ್ದಾರಂತೆ.
ಜೈಲ್ಗಾ? ಯಾಕೆ?
ಅದೇನೇ, ನಿಮ್ಮ ಅಕ್ಕನ ಮದುವೆ ಆಗಿರೋದೆಲ್ಲ ಮುಚ್ಚಿಟ್ಟು ಇನ್ನೊಂದು ಹುಡುಗಿನ ಮದುವೆ ಆಗಿದ್ರಲ್ಲ, ಅವ್ರಿಗೂ ಎಲ್ಲ ವಿಷಯ ಗೊತ್ತಾಯ್ತಂತೆ. ಅದಕ್ಕೆ ಹೇಳ್ದೆ ಕೇಳ್ದೆ ಮದುವೆ ಆಗೋರೆ ಅಂತೇನೇನೋ ಆಯ್ತಂತೆ. ಅವ್ರ ಮನೆಯವರು ನಿಮ್ಮ ಮನೆಯವ್ರ ಮೇಲೆಲ್ಲ ಕಂಪ್ಲೇಂಟ್ ಕೊಟ್ಬಿಟ್ಟು ಮೂರು ಜನನೂ ಜೈಲಲ್ಲಿದ್ದಾರಂತೆ.
ಹೌದಾ? ಹಾಂ, ಅವ್ರಿಗೆ ಸರಿಯಾಗಿ ಆಗಿದೆ ಬಿಡಿ. ಅವ್ರು ಮಾಡಿರೋ ಪಾಪಕ್ಕೆ ಸರಿಯಾದ ಶಿಕ್ಷೆ ಆಗ್ತಿದೆ. ಸಾಯೋ ತನಕ ಜೈಲಲ್ಲೇ ಕೊಳಿಬೇಕು. ಪಾಪಿಗಳು ನನ್ನ ಮಕ್ಕನ ಜೀವ ತೆಗೆದ್ರು. ಇನ್ನೊಂದು ಹೆಣ್ಣಿನ ಜೀವನ ಹಾಳು ಮಾಡಕ್ ಕೊಟ್ಟಿದ್ರಾ? ಸರಿಯಾಗಿ ಮಾಡಿದ್ದಾರೆ. ಎಷ್ಟು ದಿನ ಅವ್ರ ಆಟ? ಜೈಲಲ್ಲೇ ಕೊಳಿಲಿ ಸುಮ್ಮನೆ ರೀ, ಅದೇ ಸರಿ ಅವ್ರಿಗೆ. ಎಷ್ಟೆಲ್ಲ ಪಾಪದ ಕೆಲಸಗಳು ಮಾಡಿದ್ದಾರೆ ಗೊತ್ತಾ ಅವರು? ಅವ್ರಿಗೆ ಸರಿಯಾದ ಶಿಕ್ಷೆ ಆಗಲೇಬೇಕು. ಹಂಗೆ ಇರಲಿ ಬಿಡಿ, ಒಳ್ಳೇದೇ ಆಗಿದೆ.
ಹೌದು.
ಅವ್ರು ನನ್ನ ಹತ್ರ ಬಂದು ಆ ಹುಡ್ಗಿನ ಲವ್ ಮಾಡಿ ಓಡೋಗ್ಬಿಡು, ನಾನೇ ದುಡ್ಡು ಕೊಡ್ತೀನಿ ಅಂತ ಎಲ್ಲ ಹೇಳಿದ್ರು. ಸಾರಿ, ಆ ಟೈಮಲ್ಲಿ ಅವ್ರು ಹೇಳ್ದಂಗೆ ಕೇಳಿದೆ. ಬಟ್ ನಾನು ನಿನ್ನನ್ನು ನಿಜವಾಗ್ಲೂ ಪ್ರೀತಿಸ್ತಿದ್ದೀನಿ.
ಅಯ್ಯೋ ಬಿಡಿ, ಆಯಿತು. ಒಳ್ಳೆ ಕೆಲಸನೇ ಮಾಡಿದ್ದಾರೆ, ನಿಮ್ಮಂಥ ಒಳ್ಳೆ ಗಂಡ ಸಿಕ್ಕಿದ್ದಾರೆ. ಹಳೆದೆಲ್ಲ ಯಾಕೆ ಇವಾಗ? ಇವಾಗ ತುಂಬ ಚೆನ್ನಾಗಿದ್ದೀವಲ್ಲ, ಅಷ್ಟೇ ಸಾಕು.
ಹೌದೌದು, ನಾನು ನಿನಗೆ ತುಂಬ ತೊಂದರೆ ಕೊಟ್ಬಿಟ್ಟಿದ್ದೀನಿ, ಕ್ಷಮಿಸ್ಬಿಡು.
ಇರಲಿ ಬಿಡಿ, ಪರವಾಗಿಲ್ಲ. ಅದೆಲ್ಲ ಯಾವುದೂ ನೆನಪಲ್ಲಿಲ್ಲ ನನಗೆ.
ಸರಿ ಸರಿ ಆಯಿತು, ಹೊರಗಡೆ ಹೋಗೋಣ.
ಅಯ್ಯೋ, ಮನೇಲೇ ಊಟ ಮಾಡೋಣ ಬಿಡಿ.
ಇಲ್ಲ ಅಂಜು, ನಾನು ಇವತ್ತು ಹೊರಗಡೆ ಹೋಗ್ಬೇಕಂತಾನೆ ಬಂದಿದ್ದೀನಿ. ನೀನು ಪಾಪು ಎಲ್ಲರೂ ರೆಡಿಯಾಗಿ ಹೊರಗಡೆ ಹೋಗಿ ತಿನ್ಕೊಂಡು ಬರೋಣ, ಆಯಿತಾ?
ಹ್ಞೂ ಸರಿ ರೀ, ಆಯಿತು.
ಗೀತಾ ಬಂಗಾರಿ, ಬೇಗ ರೆಡಿಯಾಗು, ಹೊರಗಡೆ ಹೋಗೋಣ.
ಸದ್ಯ ದೇವ್ರೇ, ಇವ್ರು ಯಾವಾಗಲೂ ಹಿಂಗೆ ಇರೋಂಗೆ ಮಾಡಪ್ಪ. ಅಷ್ಟೇ ಬದಲಾಗದೇ ಇದ್ರೆ ಸಾಕು. ತುಂಬ ಚೆನ್ನಾಗಿದೆ ಇವಾಗ ನನ್ನ ಕುಟುಂಬ. ಇದೇ ಥರ ಇರಲಿ, ಯಾರ ದೃಷ್ಟಿನೂ ಬೀಳದೇ ಇರಲಿ. ಚಿನ್ನು, ಆಟ ಆಡಿದ್ ಸಾಕು ಬಮ್ಮ, ಪಪ್ಪ ಹೊರಗಡೆ ಕರ್ಕೊಂಡು ಹೋಗ್ತಾರಂತೆ, ಹೋಗೋಣ ಬಾ ಬಾ. ನಿಮ್ಮಪ್ಪ ನೋಡಿ ಎಷ್ಟೊಂದು ಆಟ ಸಾಮಾನು ತಂದು ಗುಡ್ಡೆ ಹಾಕಿದ್ದಾರೆ, ಅಷ್ಟೊಂದು ಇಷ್ಟ ನೀನು ಕಂಡ್ರೆ. ಬಾ ಬಾ, ಬೇಗ ಹೊರಡೋಣ. ರೀ, ಪಾನಿಪುರಿ ತಿನ್ನೋಣ?
ಹಾಂ ಸರಿ ಬಾ, ತಿನ್ನೋಣ. ಅಣ್ಣ, 2 ಪ್ಲೇಟ್ ಕೊಡಿ.
ಯಾರಿವನು? ಚಂದ್ರುನಾ? ಓಹೋ ರಾಸ್ಕಲ್, ನನಗೆ ಮೋಸ ಮಾಡಿ ಹೆಂಡತಿ ಮಕ್ಳ ಜೊತೆ ಆರಾಮಾಗಿದ್ಯಾ? ಲವ್ ಮಾಡ್ತೀನಿ, ಮದ್ವೆ ಆಗ್ತೀನಿ ಮದ್ವೆ ಆಗ್ತೀನಿ ಅಂತ ಕೈ ಕೊಟ್ಟೆ, ಬೇರೆಯವ್ರನ್ನ ಮದ್ವೆ ಆಗಕ್ಕೂ ಬಿಡ್ಲಿಲ್ಲ, ನೀನು ಮದ್ವೆ ಆಗ್ಲಿಲ್ಲ. ಕೊನೆಗೆ ನನಗೆ ಮೋಸ ಮಾಡ್ಬೇಕಂತ ದೆವ್ವಭೂತ ಅಂತ ನಾಟಕ ಆಡಿ ಹೆಂಡತಿ ಜೊತೆ ಆರಾಮಾಗಿರಕ್ಕೆ ಪ್ಲಾನ್ ಮಾಡಿದ್ದ. ನಾನು ಬರ್ತಾನೆ ಬರ್ತಾನೆ ಅಂತ ಕಾಯ್ತಿದ್ರೆ ನೀನು ಇಷ್ಟು ಚೆನ್ನಾಗಿದ್ಯಾ? ಇಲ್ಲ, ನಾನು ನಿನ್ನ ಬಿಡಲ್ಲ. ನನ್ನ ಜೀವನನೇ ಹಾಳು ಮಾಡಿದೆ. ನಾವತ್ತೆ ಸುಮ್ಮನೆ ಇದ್ದಿದ್ರೆ ನಾನು ಬೇರೆಯವ್ರನ್ನಾದ್ರೂ ಮದುವೆ ಆಗ್ತಿದ್ದೆ. ಮದುವೆ ಆಗ್ಬೇಡ ಮದುವೆ ಆಗ್ಬೇಡ, ನಾನೇ ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟು ನಿನ್ನ ಪಾಡಿಗೆ ನೀನಿದ್ಯಾ? ನನಗೆ ಮೋಸ ಮಾಡಿ ನೀನೇನು ಖುಷಿಯಾಗಿರ್ತೀಯ? ಇಲ್ಲ, ನೀನು ಖುಷಿಯಾಗಿರಕ್ಕೆ ಬಿಡಲ್ಲ. ಮಾಡ್ತೀನಿ ಕಣೋ, ಮಾಡ್ತೀನಿ ನಿನಗೆ. ಡೈವರ್ಸ್ ಕೊಡ್ತೀನಿ ಹಂಗೆ ಹಿಂಗೆ ಅಂತ ನನ್ನ ನಂಬಿಸಿ ನನ್ನ ಬೀದಿ ಪಾಲ್ ಮಾಡಿ ಅವಳ ಜೊತೆ ಚೆನ್ನಾಗಿದ್ಯಾ ಇವಾಗ? ಅದು ಹೆಂಗೆ ಚೆನ್ನಾಗಿರ್ತೀಯ ಅಂತ ನಾನು ನೋಡ್ತೀನಿ. ಮಗು ಬೇರೆ, ಆ ಮಗು ನಂದೇ ಇಲ್ಲ ಅಂತೆಲ್ಲ ಮಾತಾಡ್ತಿದ್ದೆ, ಇವಾಗ ಈ ಥರ ಇದೆಯಾ? ಇರ್ಲಿ ಇರ್ಲಿ, ಮಾಡ್ತೀನಿ.
ಅಂಜು ತಿನ್ನು, ಎಷ್ಟು ಬೇಕಷ್ಟು ತಿನ್ನು.
ಇವ್ರೇನ್ರಿ ಸುಮ್ಮನೆ ನಿಂತಿದ್ದಾರೆ?
ಏ ಯಾಕಪ್ಪ, ನೀನು ಹೋಗು, ನಾನು ಕೊಡ್ತೀನಿ. ಹೇಳಿ ಸರ್, ಎಷ್ಟು ಬೇಕು? 2 ಪ್ಲೇಟ್ ಕೊಡಿ. ಸರಿ ಸರಿ.
ಅಯ್ಯೋ ಪಾಪಿ, ನೀನು ನೋಡಿದ್ರೆ ಮೈಯೆಲ್ಲ ಉರಿತದೆ. ಏನೇ ಅಂಜಲಿ, ನೀನು ಕಂಡ್ರೇನೆ ಅವ್ನಿಗಾಗ್ತಿರ್ಲಿಲ್ಲ. ದೆವ್ವಭೂತ ಅಂತ ನಾಟಕ ಮಾಡಿ ಅವನ ಜೊತೆ ಚೆನ್ನಾಗಿ ಬದುಕ್ತಾ ಇದೆಯಾ? ನಿಮ್ಮೆಲ್ಲರನ್ನೂ ನೋಡ್ತಿದ್ರೆ ಮೈಯೆಲ್ಲ ಉರಿತಿದೆ. ಈ ಲೋಫರ್ ನನ್ನ ಮದುವೆ ಆಗಕ್ಕಾದ್ರೂ ಬಿಟ್ಟಿದ್ರೆ ನಾನು ಅಟ್ಲೀಸ್ಟ್ ಮದುವೆ ಆಗಿ ಒಂದು ಫ್ಯಾಮಿಲಿನಾರು ಇರ್ತಿತ್ತು. ಎಲ್ಲದಕ್ಕೂ ಕಲ್ಲಾಕಿ ಈಗ ಫ್ಯಾಮಿಲಿ ಪೂರ್ತಿ ಪಾನಿಪುರಿ ತಿನ್ನಕ್ಕೆ ಬಂದಿದ್ದೀರಾ? ಈ ಸಂತೋಷ ಎಲ್ಲ ಎಷ್ಟು ದಿನ ಇರುತ್ತೆ ಅಂತ ನಾನು ನೋಡ್ತೀನಿ. ನಿಮ್ಮ ಸುಖವಾದ ಫ್ಯಾಮಿಲಿನ ಒಡೆದು ಚೂರು ಚೂರು ಮಾಡ್ತೀನಿ. ನನ್ನ ಜೀವನ ಥರ ನಿನ್ನ ಜೀವನನೂ ಆಗಬೇಕು. ನನ್ನನ್ನು ಒಂಟಿ ಮಾಡಿ ಫ್ಯಾಮಿಲಿ ಕಟ್ಕೊಂಡಿದ್ಯಾ? ಮಾಡ್ತೀನಿ ಕಣೋ, ಮಾಡ್ತೀನಿ. ನಮ್ಮ ಬಗ್ಗೆ ನಿನ್ನ ಹೆಂಡ್ತಿಗೆ ಏನೂ ಹೇಳಿಲ್ಲ ಅಲ್ವಾ? ಎಲ್ಲನೂ ಇಲ್ದಿರೋದೆಲ್ಲ ಸೇರಿಸ್ಕೊಂಡು ಹೇಳ್ತೀನಿ. ನಿನ್ನಂತೂ ಖುಷಿಯಾಗಿರಕ್ಕೆ ನಾನು ಬಿಡಲ್ಲ. ಅಟ್ಲೀಸ್ಟ್ ನೀನಂದ್ರೆ ನನಗೆ ಇಷ್ಟ ಇಲ್ಲ, ನಾನು ಮರ್ತ್ಬಿಡು, ಬೇರೆಯವ್ರನ್ನ ಮದುವೆ ಆಗಿ ಚೆನ್ನಾಗಿರು ಅಂತ ಹೇಳಿದ್ರೂ ಹೋಗ್ಲಿ ಬಿಡು ಅಂತ ಸುಮ್ಮನಾಗ್ಬಿಡ್ತಿದೆ. ಆದರೆ ಮದುವೆ ಆಗ್ಬೇಡ ಮದುವೆ ಆಗ್ಬೇಡ ನಾನೇ ಆಗ್ತೀನಿ ಅಂದ್ಬಿಟ್ಟು, ಅದು ಅಲ್ಲದೆ ದೆವ್ವ ಇದೆ ಭೂತ ಇದೆ ನಿನ್ನ ಜೊತೆ ಇರಕ್ಕೆ ಬಿಡ್ತಾ ಇಲ್ಲ ಅಂತ ಸುಳ್ಳು ಡ್ರಾಮಾ ಬೇರೆ ಮಾಡ್ತೀಯ. ಏನು ಮಾಡ್ಬೇಕು ನಿನಗೆ? ದಿನ ಬರ್ತಾನೆ ಬರ್ತಾನೆ ಅಂತ ಕಾಯ್ಕೊಂಡು ಕೂತಿದ್ದೆ, ಆದರೆ ನಿನ್ನ ಫ್ಯಾಮಿಲಿ ಜೊತೆ ಚೆನ್ನಾಗಿದ್ಯಾ, ಅದಕ್ಕೆ ಬರಲಿಲ್ಲ ಅಲ್ವಾ? ಇದೆ ಕಣೋ ಇದೆ ನಿಮ್ಮ ಮಾರಿ ಹಬ್ಬ. ಅದೇ ಮನೇಲಿ ಇದ್ದಾನ ಇಲ್ಲ ಮನೆಗಿನ ಏನಾದರೂ ಚೇಂಜ್ ಮಾಡ್ಬಿಟ್ನಾ? ನೋಡೋಣ, ಇವ್ರನ್ನೇ ಫಾಲೋ ಮಾಡ್ಕೋಗೋಣ ಎಲ್ಲೋಗ್ತಾರೆ ಅಂತ. ರೀ ನಂಗೆ ಸಾಕು, ಹೊರಡೋಣ.
ಸರಿ, ಹೋಟ್ಲಿಗೆ ಹೋಗಿ ಊಟ ಮಾಡೋಣ ನಡಿ.
ಅಯ್ಯೋ ಇಲ್ಲ ಇಲ್ಲ, ಹೊಟ್ಟೆ ತುಂಬೋಯ್ತು, ಹಂಗಂತೂ ಸಾಕಪ್ಪ.
ಇಷ್ಟಕ್ಕೆ ಹೊಟ್ಟೆ ತುಂಬಿಡ್ತಾ ನಿನಗೆ? ಬಾ, ಚೆನ್ನಾಗಿ ಊಟ ತಿನ್ಕೊಂಡು ಹೋಗೋಣ. ನಿನಗೆ ಬಿರಿಯಾನಿ ಅಂದರೆ ಇಷ್ಟ ಅಲ್ವಾ? ಬಿರಿಯಾನಿ ಕೊಡಿಸ್ತೀನಿ ಬಾ, ಚೆನ್ನಾಗಿ ತಿನ್ನಿವಂತೆ.
ಅಯ್ಯೋ ರೀ, ನೀವು ಮೊದಲೇ ಹೇಳಿದ್ರೆ ನಾನು ಪಾನಿಪುರಿನೇ ತಿಂತಿರ್ಲಿಲ್ಲ.
ನಿಂಗೆ ಹೇಳಿಲ್ವಾ ನಾನು ಮನೇಲಿ ಹೊರಗಡೆ ಹೋಟ್ಲಿಗೆ ಹೋಗೋಣ ಊಟ ಮಾಡೋಣ ಅಂತ? ನೀನೇ ತಾನೇ ಪಾನಿಪುರಿ ತಿನ್ಬೇಕಂದಿದ್ದು. ಇರಲಿ ಬಿಡು, ಸ್ವಲ್ಪ ಹೊತ್ತೆಲ್ಲಾದರೂ ಸುತ್ತಾಡ್ಕೊಂಡು ಹೋಗೋಣ, ಆಮೇಲೆ ತಿನ್ನುವೆ ಆಯಿತಾ?
ಹ್ಞೂ ಸರಿ ಬಿಡಿ, ಆಯಿತು.
ನಡಿ ಹೊರಡೋಣ, ಅಲ್ಲಿ ಪಾರ್ಕ್ ಇದೆ, ಪಾಪು ಆಟ ಆಡಿಸ್ಬೋದು ನಡಿ.
ಎಲ್ಲೋಗ್ತಿದ್ದಾನೆ? ಫಾಲೋ ಮಾಡ್ಕೊಂಡು ಹೋಗೋಣ. ಇದು ಯಾವ ಕಡೆ ಹೋಗ್ತಿದ್ದಾನೆ ಇವನು? ಮನೆಗೆ ಹೋಗ್ತಿಲ್ವಾ ಅಥವಾ ಬೇರೆ ಮನೆ ಮಾಡ್ಕೊಬಿಟ್ಟಿದಾರ? ಫಾಲೋ ಮಾಡ್ಕೊಂಡೋದ್ರೆ ಎಲ್ಲ ಗೊತ್ತಾಗುತ್ತೆ. ಹಾಯ್, ಎಲ್ಲರೂ ಹೆಂಗಿದ್ದೀರಾ? ನೋಡಿ ಇವನು, ನನ್ನ ಹೆಂಡತಿಗೆ ಡೈವರ್ಸ್ ಕೊಡ್ತೀನಿ, ನಿನ್ನೆ ಮದುವೆ ಆಗ್ತೀನಿ, ನೀನು ಯಾರನ್ನೂ ಮದುವೆ ಆಗ್ಬೇಡ ಅಂತ ನನ್ನನ್ನು ಮದುವೆ ಆಗ್ಬಿಡ್ಲಿಲ್ಲ. ಇವಾಗ ನೋಡಿದ್ರೆ ಫ್ಯಾಮಿಲಿ ಜೊತೆ ಆರಾಮಾಗಿ ಖುಷಿಯಿಂದ ಇದ್ದಾನೆ. ನಾನು ಒಂಟಿಯಾಗೆ ಸಾಯ್ತಾ ಇದ್ದೀನಿ. ಸರಿನಾ ಇದು? ಅದಕ್ಕೆ ಅವನ್ನ ಖುಷಿಯಾಗಿರ್ಬಾರ್ದು ಅಂತ ನಮ್ಮ ಸತ್ಯ ಎಲ್ಲ ಅವಳಿಗೆ ಹೇಳ್ತೀನಿ. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ.